Hello all, welcome back to Swathi Anand YouTube channel. ಇವತ್ತು ನಾನು ಮೀಶೋ ಇ ಕಾಮರ್ಸ್ಗೆ GST ಮಾಡಿಸ್ಬೇಕಂತ ಹೇಳಿ ರೆಡಿ ಆಗ್ತಾಯಿದ್ದೆ ಹೋಗೋದಕ್ಕೆ, ಅಂಗಡಿಗೆ ಹೋಗೋದಕ್ಕೆ. ಜೊತೆಗೆ ಒಂದು ಸಣ್ಣ ವ್ಲಾಗ್ ಮಾಡೋಣ ಅಂತ ಹೇಳಿ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನು ಕಾಲೇಜ್ ಡೇಸಲ್ಲಿರುವಾಗ, ಕಾಲೇಜ್ ಡೇಸ್ ಅನ್ನೋದಕ್ಕಿಂತ ನಾನು ಚಿಕ್ಕ ಹುಡುಗಿ ಇದ್ದಾಗಿಂದನೂ ನಮ್ಮ ಮನೆಯಲ್ಲಿ ಹರಳೆಣ್ಣೆನೇ ನನಗೆ ಹಾಕ್ತಾಯಿದ್ದಿದ್ದು. ಹರಳೆಣ್ಣೆಗೆ ಕೊಬ್ಬರೆಣ್ಣೆ ಮಿಕ್ಸ್ ಮಾಡಿಬಿಟ್ಟು ಕಾಯಿಸ್ಬಿಟ್ಟು ಹಚ್ತಾಯಿದ್ರು ಮನೆಯಲ್ಲಿ. ನಾನು ಸೆಕೆಂಡ್ ಇಯರ್ ಡಿಗ್ರಿ ಬರೋಷ್ಟರಲ್ಲಿ ನಾನು ಅದನ್ನೆಲ್ಲ ಹಾಕೋದು ಬಿಟ್ಬಿಟ್ಟೆ. ಅಂದರೆ ಎಣ್ಣೆ ಹಾಕೋದೇ ಬಿಟ್ಬಿಟ್ಟಿದ್ದೆ. ಕೂದಲು ಬಿಟ್ಕೊಂಡು ಹೋಗ್ತಾಯಿದ್ದೆ ಯಾವಾಗಲೂ ಕಾಲೇಜ್ಗೆ. ಮತ್ತು ಲೇಟಾಗಿ ಹೋಗ್ತಾಯಿತ್ತು ಅಂದ್ಬಿಟ್ಟು ಜಸ್ಟ್ ಕ್ಲಿಪ್ ಹಾಕ್ಕೊಂಡು ಹೋಗ್ತಾಯಿದ್ದೆ. ಹಾಗಾಗಿ ಕೂದಲೆಲ್ಲ ತುಂಬ ಸ್ಪ್ಲಿಟ್ ಎಂಡ್ಸ್ ಆಗಿ ಕೂದಲೆಲ್ಲ ಹಾಳಾಗಿತ್ತು. 7 ಮಂತ್ಸ್ ಬ್ಯಾಕ್ ನಾನು 7 ಇಂಚಸ್ ಕೂದಲು ಕಟ್ ಮಾಡಿದ್ದೆ. ಅದಕ್ಕೆ ನೋಡೋಣ ಚೆನ್ನಾಗಿ ಬರ್ಬೋದೇನೋ ಅಂತ. ಸರ್, ಇವಾಗ ಚೆನ್ನಾಗಿ ಬಂದಿದೆ ಕೂದಲು. ಮತ್ತೆ ಸ್ವಲ್ಪ ಸ್ವಲ್ಪ ಸ್ಪ್ಲಿಟ್ ಎಂಡ್ಸ್ ಆಗಿತ್ತು, ಅದಕ್ಕೆ ಮತ್ತೆ 2 ಇಂಚ್ ಕಟ್ ಮಾಡಿದ್ದೀನಿ. ಇವಾಗ ಕಟ್ ಮಾಡಿಬಿಟ್ಟು ಮತ್ತೆ ಸ್ಪ್ಲಿಟ್ ಎಂಡ್ಸ್ ಎಲ್ಲ ತೆಗ್ದಿದ್ದೀನಿ ನಾನೇ. ನೋಡೋಣ ಮುಂದೆ ಹೇಗೆ ಬರುತ್ತೆ ಅಂತ ಹೇಳಿ. ಹರಳೆಣ್ಣೆ ಕೂದಲಿಗೆ ತುಂಬ ಹೆಲ್ದಿ, ನಮ್ಮ ಅಜ್ಜಿ ಯಾವಾಗಲೂ ಹೇಳ್ತಾಯಿದ್ರು. ಬರೀ ಹರಳೆಣ್ಣೆ ಒಂದೇ ಹಾಕಬಾರ್ದು. ಹರಳೆಣ್ಣೆ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕರಿಬೇವು ಹಾಕಿಬಿಟ್ಟು ಎಣ್ಣೆಯಲ್ಲಿ ಕಾಯಿಸ್ಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗೆ, ಅಂದರೆ ನಮಗೆ ಎಷ್ಟಾಗುತ್ತೋ ಅಷ್ಟು ಬಿಸಿ ಮಾಡಿಕೊಂಡು ಹಚ್ಕೊಳ್ಬೇಕು. ಇಲ್ಲಾಂದರೆ ಶೀತ ಆಗ್ಬೋದು. ಇಲ್ಲ ತುಂಬ ಸ್ಟಿಕ್ಕಿ ಅನಿಸುತ್ತೆ ಬರೀ ಹರಳೆಣ್ಣೆ ಹಾಕಿದ್ರೆ. ಸೊ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಕಾಂಬಿನೇಷನ್ ಒಳ್ಳೆಯದು. ನಾನು ಮುಂಚೆ ಅಂದರೆ ಕಾಲೇಜ್ ಡೇಸಲ್ಲೂ ಆ ಥರ ಮಿಸ್ಟೇಕ್ ಮಾಡಿದ್ದೆ. ಅದಾದಮೇಲೆ ಕಂಪ್ನಿಯಲ್ಲಿ ವರ್ಕ್ ಮಾಡಿದೆ. 4 ಇಯರ್ಸ್ ವರ್ಕ್ ಫ್ರಮ್ ಹೋಮೇ ಮಾಡಿದೆ. ನೈಟ್ ಶಿಫ್ಟ್ಸ್ ಇತ್ತು. ನೈಟ್ ಶಿಫ್ಟಲ್ಲಿ ಊಟ, ನಿದ್ದೆ ಎಲ್ಲ ಚೇಂಜಸ್ ಆಯಿತು, ಟೈಮಿಂಗ್ಸ್ ಎಲ್ಲ. ಆವಾಗಲೂ ಕೂಡ ನನ್ನ ಕೂದಲ ಮೇಲೆ ಸಖತ್ತಾಗಿ ಅದು ಎಫೆಕ್ಟ್ ಆಯಿತು. ಅದಕ್ಕೋಸ್ಕರ ಊಟ, ನಿದ್ದೆ ಎಲ್ಲ ಟೈಮ್ ಕರೆಕ್ಟಾಗಿ ಮಾಡಬೇಕು. ಇಲ್ಲಾಂದರೆ ಕೂದಲ ಮೇಲೂ ಎಫೆಕ್ಟ್ ಆಗುತ್ತೆ, ಸ್ಕಿನ್ ಮೇಲೂ ಎಫೆಕ್ಟ್ ಆಗುತ್ತೆ, ನಮ್ಮ ಹೆಲ್ತ್ ಮೇಲೂ ಎಫೆಕ್ಟ್ ಆಗುತ್ತೆ. ಮತ್ತು ನಾನು ಯೂಸ್ ಮಾಡೋದು ಶಾಂಪು ಯೂಸ್ ಮಾಡಲ್ಲ, ಸೀಗೆಕಾಯಿ ನಾನು ಯೂಸ್ ಮಾಡೋದು ಹೇರ್ ವಾಶ್ ಮಾಡೋದಕ್ಕೆ. ಅಲ್ಲಿಂದ ನೆಕ್ಸ್ಟು ನಾನು ಬಂದಿದ್ದು ಮನೆದು ಅಗ್ರಿಮೆಂಟ್ ಮಾಡ್ಸೋಕ್ಕೆ ಅಂತ. ಅದೆಲ್ಲ ಆದಮೇಲೆ ಮನೆಗೆ ಹೋದೆ. ಸಂಜೆ ನನ್ನ ಸ್ಟೂಡೆಂಟ್ಸ್ ಬಂದಿದ್ದರು, ಕೇಕ್ ತೊಗೊಂಡು ಬಂದಿದ್ದರು, ನಂದು ಬರ್ತ್ಡೇ ಇತ್ತು ಅಂತ ಹೇಳಿ. ಇವರಿಬ್ಬರು ನನ್ನ ಸ್ಟೂಡೆಂಟ್ಸು. ಇದಾದಮೇಲೆ ಮತ್ತೆ ನನ್ನ ತಮ್ಮನ ಫ್ರೆಂಡ್ಸು ಕೇಕ್ ತಂದಿದ್ದರು. ಅವ್ರು ಕೂಡ ನನ್ನ ತಮ್ಮಂದಿರಿದ್ದಂಗೆ ಕೇಕ್ ತೊಗೊಂಡು ಬಂದಿದ್ದರು. ರಾತ್ರಿ ಕೇಕ್ ಕಟ್ ಮಾಡಿದೆ. ನನಗೇನು ಇದರಲ್ಲೆಲ್ಲ ಏನು ಇಂಟ್ರೆಸ್ಟ್ ಇಲ್ಲ, ಬಟ್ ನಾವು ಖುಷಿಗೆ ತರ್ತಾರಲ್ವ ಅಂತ ಹೇಳಿ ಕಟ್ ಮಾಡಿದೆ. ಓಕೆ ಫ್ರೆಂಡ್ಸ್, ನಾನು ಮುಂದಿನ ವೀಡಿಯೋಗಳಲ್ಲಿ ಮೀಶೋ ಇ ಕಾಮರ್ಸ್ ವಿತ್ GST ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ GST ಮಾಡಿಸೋದಕ್ಕೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ವಿತೌಟ್ GST ಕೂಡ ನೀವು ಮೀಶೋನಲ್ಲಿ ಮಾಡ್ಬೋದು. ನಾನೀಗ ಆಲ್ರೆಡಿ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಸ್ವಾತಿ ಸ್ಯಾರಿ ಹಬ್ ಅಂತೇಳಿ, ಅದನ್ನು ಕೂಡ ನೀವು ನೋಡ್ಬೋದು. ಯೂಟ್ಯೂಬಲ್ಲಿ ನಾನು ಸ್ವಲ್ಪ ಡೀಟೇಲ್ ಆಗಿ ವೀಡಿಯೋಸ್ ಹಾಕ್ತಾ ಇರ್ತೀನಿ. ಸೊ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಮೋಟಿವೇಶನ್ ಸಿಗೋದು ವೀಡಿಯೋಸ್ ಮಾಡೋದಕ್ಕೆ. Okay, thank you.